Okay, start. Bro, Bigg Boss ಅಲ್ಲಿ ಗಿಲ್ಲಿ ಮತ್ತೆ ಕಾವ್ಯ ಇಬ್ಬರದು ಬ್ರೇಕಪ್ ಆಯ್ತಲ್ಲ, ಅದ್ರ ಬಗ್ಗೆ ಏನಂತ ಹೇಳಕ್ ಇಷ್ಟಪಡ್ತೀರಾ ನಮ್ಮ ಆಡಿಯನ್ಸ್?
ಬ್ರೋ, ಗಿಲ್ಲಿ ಮತ್ತೆ ಕಾವ್ಯ ಅವ್ರ ಲವ್ ಸ್ಟೋರಿ ನೋಡಕ್ಕೆ ಒಂಥರ ಚಂದ ಇತ್ತು. ಅವ್ರದ್ದು ಬ್ರೇಕಪ್ ಅಂತ ಚಂದ್ರಣ್ಣ ಆಗಿದೆ, ಏನ್ ಬೈಕೊಂಡೋದ್ರು, ಬ್ರೇಕಪ್ಪೇ ಆಗೋಯ್ತು. ಇನ್ನೊಂದು ಬ್ರೋ, ಅವರಿಬ್ರು ಒಂದಾಗಿದ್ದಾಗ ಬಿಗ್ ಬಾಸ್ ಎಷ್ಟು ಜನ ನೋಡ್ತಿದ್ರು ಅಂದ್ರೆ, ಅವರಿಬ್ರು ಬೇರೆ ಆದಾಗ್ಲೂ ಅಷ್ಟೇ ಫ್ಯಾಮಿಲಿಗಳು ಬೇಜಾರ್ ಮಾಡ್ಕೊಂಡ್ಬಿಟ್ಟವ್ರೆ. ಓಕೆನಾ? ಇವಾಗ ಗಿಲ್ಲಿ ಒಂಥರ ಸ್ಟ್ರಿಕ್ಟ್ ಮನುಷ್ಯ ಆಗ್ಬಿಟ್ಟವನೆ. ಎಂತಿಕಂದ್ರೆ ಕಾವ್ಯ ಅವ್ರನ್ನ ಅವಾಯ್ಡ್ ಮಾಡಿದ್ರು ಕೂಡ ಕಾವ್ಯ ಅವ್ರನ್ನೇ ಗಿಲ್ಲಿ ಗಿಲ್ಲಿ ಅಂತ ಹಿಂದೆ ಹೋಗ್ತವ್ರೆ. ನೋಡಿದ್ರಾ, ಗಿಲ್ಲಿ ಒಂಥರ ವೈನ್ ಇದ್ದಂಗೆ, ಒಂದ್ಸಲ ಇಷ್ಟಪಡಿಸ್ಬಿಟ್ರೆ ನಮ್ಗೆ ವೈನ್ ಒಂದ್ಸಲ ಹಳೆ ವೈನ್ ಕುಡಿದ್ರೆ ಹೆಂಗ್ ಇಷ್ಟ ಆಗುತ್ತೆ ಆ ತರ ಗಿಲ್ಲಿ ಆ ತರ ನಗ್ಸಿ ಇಷ್ಟ ಆಗ್ಬಿಟ್ಟವ್ರೆ. ಇವಾಗ ಕಾವ್ಯ ಅವ್ರನ್ನ ಮನ್ಸ್ ತುಂಬಾ ನಗ್ಸಿ ಇಷ್ಟಪಡಿಸ್ಬಿಟ್ಟವ್ರೆ. ಹುಡುಗಿರ್ ಯಾವತ್ತು ನಗ್ಸೋರ್ಗಿಂತ ತಲೆ ಮೇಲೆ ಒತ್ತಿ ಮೆರ್ಸೋರು, ಒತ್ತಿ ಪ್ರೀತಿಸೋರ್ ಬೇಕು, ಅದನ್ನ ಗಿಲ್ಲಿ ಮಾಡವ್ರೆ. ಇವಾಗ ಕಾವ್ಯ ಅವ್ರು ಹಿಂದಿಂದೆ ಹೋಗ್ತಾ ಇರೋದು, ಗಿಲ್ಲಿ ನನ್ನ ಮಾತಾಡಿಸ್ಬೇಡ ಅಂತ ಇರೋದು, ಆ ಸ್ವೀಟ್ ಜಗಳ ನೋಡಕ್ಕೆ ಚಂದ ಬ್ರೋ. ಗಿಲ್ಲಿ ಕಾವ್ಯ ಮತ್ತೆ ಒಂದಾದ್ರೆ ಇನ್ನೂ ಸಖತ್ ಖುಷಿ ಇರುತ್ತೆ, ಸಖತ್ ಟಿ ಆರ್ ಪಿ ಬ್ಲಾಸ್ಟ್ ಆಗುತ್ತೆ. ಈ ಶುಕ್ರವಾರ ಸುದೀಪ್ ಅವ್ರು ಬಂದು ಅವ್ರಿಬ್ರು ಕ್ಲಾಸ್ ತಗೊಂಡ್ರೆ ಆ ಸ್ವೀಟ್ ಕ್ಲಾಸ್ನ ನೋಡಕ್ ನಾನು ಕಾಯ್ತಾ ಇದ್ದೀನಿ.
ಓಕೆ ಬ್ರೋ, ಮತ್ತೆ ಈ ವಾರ ನೋಡ್ದಂಗೆ ಧ್ರುವಂತ್ ಅವರು ಗಿಲ್ಲಿ ಅವ್ರಿಗೆ ತುಂಬಾ ಈ ರೀತಿ ಹೇಳ್ತಾರೆ, ನೀನ್ ಹಳ್ಳಿಯವನು ಹಳ್ಳಿಯವನು ಈ ರೀತಿ ಹಳೆ ಹಳೆ ಬಟ್ಟೆ ಹಾಕೊಂತೀಯ, ಒಳ್ಳೆ ಬಟ್ಟೆ ಹಾಕೊಳಲ್ಲ, ಮೈಯೆಲ್ಲ ಕೆರ್ಕೊಂಡು ಹೋಗ್ ಇರ್ತೀಯ, ಸ್ನಾನ ಹಂಗೆ ಹಿಂಗೆ ಏನೇನೋ ಹೇಳ್ತಾನೆ. ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಂತ ಹೇಳಕ್ಕೆ ಇಷ್ಟಪಡ್ತೀರಾ?
ಬ್ರೋ, ನೀವು ಸಿಟಿ ಅವರು ಏನೋ ಬಾಡಿ ಬೆಳ್ಸಿ ಬಾಡಿ ಬೆಳೆಸ್ಬಿಟ್ಟು ಬಿಗ್ ಬಾಸ್ ಬಂದಿದ್ದೀರಾ, ಅದೇ ಸಾಧನೆ ಅನ್ಕೊಂಡ್ಬಿಟ್ಟಿದ್ದೀರಾ. ಪಾಪ ಹಳ್ಳಿಯಿಂದ ಗದ್ದೆ ಮುಟ್ಕೊಂಡ್ ಬೆಳ್ದಿ ಇವತ್ತು ಬಿಗ್ ಬಾಸ್ ಮೆಟ್ಲತ್ಬಿಟ್ಟು ನೀವ್ ಇರೋ ಜಾಗದಲ್ಲೇ ಅವರು ಇದಾರೆ, ಅವ್ ನೀವು ಊಟ ಮಾಡೋದೇ ಅವರು ಮಾಡ್ತವ್ರೆ ಅಂದ್ರೆ ಅದ್ರಲ್ಲಿ ರೇಂಜು ಹೆಂಗ್ ಬಂತು ಹಳ್ಳಿ ಹುಡುಗಂದು ಅಂತ ನೀವೇ ತಿಳ್ಕೊಳ್ಳಿ. ಮಂಡ್ಯ ಹುಡುಗನ ಟ್ರಿಗರ್ ಮಾಡಬೇಡಿ, ಅವನೇನಾದ್ರು ರಿವರ್ಸ್ ಕೌಂಟರ್ ಹೊಡೆದ್ರೆ ನೀವು ಮುಟ್ ನೋಡ್ಕೊಂಡ್ಬಿಡ್ತೀರಾ. ಓಕೆನಾ? ಹಳ್ಳಿ ಮಕ್ಳು ಯಾವತ್ತಿರು ದಿಲ್ಲಿವರೆಗೂ ಸೌಂಡ್ ಮಾಡ್ತಾರೆ ಅಂತ ಗಿಲ್ಲಿ ತೋರ್ಸ್ಕೊಟ್ಟವ್ರೆ. ಅವ್ರ ಬಗ್ಗೆ ಹೊಡೆದ್ರೆ ಈ ವಾರನೇ ಮನೆಯಿಂದ ಆಚೆ ಹೋಯ್ತೀರಾ.
ಓಕೆ ಬ್ರೋ, ಇಲ್ಲಿವರೆಗೂ ಸೀಸನ್ಸಲ್ಲಿ ಕಿಚ್ಚ ಅವರು ಹೇರ್ ಸ್ಟೈಲ್ ಇತ್ತಲ್ಲ, ಮತ್ತು ಈಗಿನ ಸೀಸನ್ ನಿಮ್ಮ ಪ್ರಕಾರ ಯಾವ್ದು ಬೆಸ್ಟ್ ಅನ್ಸಿ, ಈಗಿಂದ ಇಲ್ಲ ಮುಂಚೆದೆಲ್ಲ?
ಬ್ರೋ, ಅವರು ಸ್ಟೈಲಿಶ್ ಸ್ಟಾರ್ ಅಂತ ಸುದೀಪ್ ಅವ್ರ ಹೆಸರೇ ತಗೊಂಡ್ಬಿಟ್ಟವ್ರೆ. ಅವರು ವರ್ಷ ವರ್ಷ, ಈ ವರ್ಷ ಇದ್ದಿದ್ದೆ ಸ್ಟೈಲ್ ಬರೋ ವರ್ಷ ಇರಲ್ಲ, ಬರೋ ವರ್ಷ ಇದ್ದಿದ್ದೆ ಸ್ಟೈಲ್ ನೆಕ್ಸ್ಟ್ ವರ್ಷ ಇರಲ್ಲ. ಆ ಥರ ಹೇರ್ ಸ್ಟೈಲ್ಗಳು ಟ್ರೆಂಡ್ ಮಾಡ್ತಿರ್ತಾರೆ ಗೊತ್ತಾ, ಅದಕ್ಕೆ ಅವ್ರನ್ನ ಬಾದ್ಶಾ ಸುದೀಪ್ ಅನ್ನೋದು. ಕೆಲವೊಂದು ಅವರು ಹಾಕೋ ಕಾಸ್ಟ್ಯೂಮ್ ಇರ್ಬೋದು, ಆ ಹೇರ್ ಸ್ಟೈಲ್ ಇರ್ಬೋದು, ಅದನ್ನ ನೋಡೋಕ್ಕೆ ಫೀಮೇಲ್ ಫ್ಯಾನ್ಸ್ಗಳು ತುಂಬಾ ಇದ್ದಾರೆ. ಓಕೆನಾ? ಅವ್ರು ಮಾತಾಡೋ ಗತ್ತಲ್ಲೇ ಗಾಂಭೀರ್ಯದಲ್ಕೆ ಅದಕ್ಕೆ ತಾನೇ ಫ್ಯಾನ್ಸ್ ಅವ್ರೆ. ಅದು ಕಿಚ್ಚ ಸುದೀಪ್ ಅಂದ್ರೆ. ಓಕೆನಾ? ವರ್ಷ ಎಲ್ಲ ಬ್ಯುಸಿ ಇರೋ ಆಕ್ಟರ್ ಅಂದ್ರೆ ಅದು ಕಿಚ್ಚ ಸುದೀಪ್. ಏನ್ ಬ್ರೋ, ಸಿ ಸಿ ಎಲ್ ಮಾಡ್ತಾರೆ, ಕ್ರಿಕೆಟ್ ಆಡ್ತಾರೆ, ಕೆ ಸಿ ಸಿ ಆಡ್ತಾರೆ ಅಲ್ವಾ? ಅಷ್ಟು ಬ್ಯುಸಿ ಇರೋ ಮನುಷ್ಯ ಸಿನಿಮಾನು ಮಾಡ್ತಾರೆ. ಕಮಿಟ್ಮೆಂಟ್ ಅಂತ ಈ ಡಿಸೆಂಬರ್ ಸಿನಿಮಾನು ತತ್ತವ್ರೆ. ಅದಕ್ಕಿನ್ನ ಆಕ್ಟರ್ ಬೇಕಾ? ಅದಕ್ಕೆ ಸುದೀಪ್ ಅವ್ರು ಬೆಸ್ಟ್ ಅನ್ನೋದು.
ಓಕೆ ಬ್ರೋ, ಮತ್ತೆ ಮಾಲು ಮಾಲು ಹೇಳ್ಬೇಕಂದ್ರೆ ಎಲ್ಲ ಹಾಡೇ ಹೇಳ್ತಾ ಇರ್ತಾರೆ, ಒಬ್ಬೊಬ್ರು ಮಾತಾಡಲ್ಲ ಮಾತಾಡಲ್ಲ ಅಂದ್ರು.
ಹ್ಮ್
ಹೋದ್ ವಾರ ಗೊತ್ತಾಯ್ತು ಯಾವ ರೇಂಜಿಗೆ ಅವ್ರು ಮಾತಾಡ್ತಾರಂತ. ಯಾಕಂದ್ರೆ ಆಡಿಯನ್ಸ್ ಮನೆಗೆ ಬಂದ್ರೆ ಅವ್ರಿಗೆ ಅಲ್ಲೇ ಹೇಳ್ಕೊಂಡ್ ಕೊಟ್ರು, ಸುದೀಪ್ ಸರ್ ಹೇಳಿದ್ರು ಒಂದು ನಲ್ವತ್ತು ಸೆಕೆಂಡ್ ಕ್ಲಿಪ್ಪಲ್ಲೇನು ತೋರಿಸ್ಬಿಟ್ರು, ಇನ್ನೊಂದು ಯಾರಾದರೂ ಮಾತಾಡೋಕೆ ಇಷ್ಟಪಡ್ತೀರಾ, ಈ ರೀತಿ ಮಾತಾಡ್ತಾರ ಅಂತ. ನೀವೇನಂತ ಹೇಳಕ್ ಇಷ್ಟಪಡ್ತೀರಾ? ಅವ್ರು ಹೆಂಗ್ ಮಾತಾಡ್ತಾರೆ ಏನಿಲ್ಲ?
ಬ್ರೋ ಮಾತಾಡೇ ಇಲ್ಲ ಅಂದಿರ ಅವ್ರು ಎರಡೇ ದಿನಕ್ಕೆ ಹೋಯ್ತಾ ಇದ್ರು.
ಹೌದು.
ಇವತ್ತು ಕ್ಯಾಪ್ಟನ್ ಆಯ್ತಾ ಇರ್ಲಿಲ್ಲ. ಕ್ಯಾಪ್ಟನ್ ಆಗೋರೆ ಅಂದ್ರೆ ಅವ್ರೇನೋ ಒಂದು ಆಟ ಆಡ್ತವ್ರೆ ಅನ್ಬಿಟ್ಟು ಫ್ಯಾನ್ಸ್ ವೋಟ್ ಹಾಕ್ತಿರೋದ್ರಿಂದನೇ ಅವ್ರ ಮನೇಲಿ ಇರೋದು. ಅದ್ ಹೆಂಗ್ ಮಾತಾಡಲ್ಲ ಅಂತ ನೀವು ಮನೇಲಿರೋರು ಹೇಳೋದಲ್ಲ ಗುರು, ಆಚೆ ಇರೋರು ವೋಟ್ ಮಾಡಿ ಡಿಸೈಡ್ ಮಾಡ್ತಾರೆ. ಓಕೆ, ನಾ ವೆಯ್ಟ್ ಮಾಡ್ಬೇಕು. ಅದಕ್ಕೆ ಸುದೀಪ್ ಅವರೇ ಉತ್ತರ ಕೊಟ್ಟವ್ರು ನಮ್ಗಿನ್ನ. ಆ ಎಲ್ಲ ಬೆಸ್ಟ್ ಕಂಟೆಸ್ಟೆಂಟ್ ಅವರೇ, ನೋಡೋಣ ಏನಾಗುತ್ತೆ ಅಂತ.
ಏ ಬ್ರೋ, ಮತ್ತೆ ಅಶ್ವಿನಿ ಗೌಡ ಮತ್ತೆ ರಕ್ಷಿತಾ ಇಬ್ಬರದು ಕಾಂಬಿನೇಷನ್ ಬಗ್ಗೆ ಏನಂತ ಹೇಳಕ್ ಇಷ್ಟಪಡ್ತೀರಾ? ಯಾಕಂದ್ರೆ ಅವರು ಒಂದೊಂದ್ಸತಿ ಅವ್ರಿಗೆ ನೀಟಾಗಿ ಇದ್ ಮಾಡಲ್ಲ, ಮಾತಾಡಲ್ಲ, ಒಂದೊಂದ್ಸತಿ ತುಂಬಾ ಕೋಪ, ಏ ನೀನ್ ಹೋಗಿ ಹಂಗೆ ಹಿಂಗೆಲ್ಲ ಮಾತಾಡ್ತಾರೆ, ಇನ್ಮೇಲೆಯಿಂದ ಹಂಗೆ ಇರ್ತಾರೆ ಹಿಂಗೆ ಅಂತ ಹೇಳಕ್ ಇಷ್ಟಪಡ್ತಾರೆ.
ಬ್ರೋ ಒಂದೆರಡು ಮನೆ ಅಂದ್ಮೇಲೆ ಒಂದು ವಿಲನ್ ಇರ್ಲೇಬೇಕಲ್ವಾ ಒಂದ್ ಸಿನಿಮಾದಲ್ಲಿ. ವಿಲನ್ ಇಲ್ಲೇ ಅಂದ್ರೆ ಸಿನಿಮಾ ನೋಡಕ್ ಬರಾಗಲ್ವಾ? ಆ ತರ ಒಬ್ರು ಅಶ್ವಿನಿ ಅವ್ರು ಇದ್ದಾರೆ. ಎಂತಿಕಂದ್ರೆ ಜಡೆ ಜಡೆ ಎತ್ ಕಡೆ ಜಗಳನೇ ಬ್ರೋ, ಅದಿರುತ್ತೆ, ಏನು ಮಾಡಕ್ಕಾಗಲ್ಲ. ಅದೆಲ್ಲ ದಾಟಿ ಫೈನಲ್ ಯಾರು ಬರ್ತಾರೆ, ಗಿಲ್ಲಿ ಅವರೇ ಬರೋದ್ ಬಿಡಿ, ಅದು ಸೆಕೆಂಡ್ರಿ. ಗಿಲ್ಲಿ ಅವ್ರು ಹೆಂಗ್ ಬಂದ್ ಕಪ್ ಹೊಡಿತಾರೆ ಅಂತ ನೋಡ್ಬೇಕು, ಅದಕ್ಕೆ ಕಾಯ್ತಾ ಇದೀವಿ.
ಓಕೆ ಬ್ರೋ, ಇವಾಗಲೇ ನೀವು ಅಂದ್ರೆ ವಿಲನ್ ಅಂತ, ವಿಲನ್ ಹೇಳ್ಬೇಕಂದ್ರೆ ನಮ್ಮ ಸ್ಯಾಂಡಲ್ವುಡ್ ಅಲ್ಲಿ ಕಾಕ್ರೋಚ್ ಸುಧಿ ಹಲವಾರು ಮೂವೀಸ್ ಅಲ್ಲಿ ವಿಲನ್ ಆಗಿ ಮಾಡವ್ರು. ಇವಾಗ ಬಿಗ್ ಬಾಸ್ ಅಲ್ಲಿ ವಿಲನ್ ಆಗಿ ಅಂದ್ರೆ ಆಟ ಅವ್ರು ಹೆಂಗ್ ಆಟ ಆಡ್ತಾವ್ರೆ, ಇನ್ನ ಎದ್ಬೇಕಾ, ಇನ್ನ ಪ್ರಾಪರ್ ಆಡ್ಬೇಕಾ, ಇಲ್ಲ ಡೌನ್ ಆಗವ್ರ, ಏನಂತ ಹೇಳಕ್ ಇಷ್ಟಪಡ್ತಾರೆ? ಇನ್ನ ಓಪನ್ ಅಪ್ ಆಗ್ಬೇಕಾ ಅವ್ರು ಆಡಕ್ಕೆ?
ಬ್ರೋ ಅವರು ಸಲಗ ಆಮೇಲೆ ಭೀಮಾದಲ್ಲಿ ಎಂತ ಟೆರರ್ ವಿಲನ್, ಆ ಟೆರರಿಸಮ್ ಅಲ್ಲಿ ಕಾಣಿಸ್ತಾ ಇಲ್ಲ.
ಹೌದು.
ಅಲ್ಲಿ ಏನಂದ್ರೆ ಒಂದು ಪದ ಅವರು ಲಿಮಿಟ್ ಅಲ್ಲಿ ಮಾತಾಡ್ತಿದಾರೆ, ಒಂದ್ ಶೆಡೆ ಅಂದಿದ್ಕೆನೆ ದೊಡ್ಡ ಕ್ಲಾಸ್ ಆಗೋಯ್ತು. ಇನ್ನು ಅವ್ರೇನಾರ ಒರಿಜಿನಲ್ ವ್ಯಕ್ತಿತ್ವ ಬಂದ್ರೆ ಎರಡೇ ದಿನಕ್ಕೆ ಅವ್ರನ್ನ ಮನೆಯಿಂದ ಆಚೆ ಹಾಕ್ಬಿಡ್ತಾರೆ ಅನ್ಬಿಟ್ಟು ಕಂಟ್ರೋಲ್ ಮಾಡ್ಕೊಂಡವ್ರೆ. ಅಣ್ಣ ನೀವು ಕಿರ್ಚಾಡಿಲ್ಲ ರೇಗಿಲ್ಲ ಅಂದ್ರೂ ಪರವಾಗಿಲ್ಲ, ನೀವು ಕೊಡ್ತೀರಾ ಗೊತ್ತಾ ಕೌಂಟ್ರುಗಳು, ಯೂಟ್ಯೂಬಲ್ಲಿ ಇಷ್ಟು ದಿವಸ ಹೊಡಿತಿದ್ರಿ ಗೊತ್ತಾ ಡೈಲಾಗ್ಗಳು ಮೀಡಿಯಾದಲ್ಲಿ, ಆ ತರ ಕೌಂಟ್ರ್ ಡೈಲಾಗ್ಗಳಾರು ಕೊಡ್ರೋಣ, ಅದನ್ನ ನೋಡೇ ಖುಷಿ ಪಡ್ತಾರೆ ಫ್ಯಾನ್ಸ್ ಅಂತ ಹೇಳಕ್ ಇಷ್ಟಪಡ್ತೀನಿ.
ಓಕೆ, ಈ ವಾರ ಕಿಚ್ಚನ ಚಪ್ಪಾಳೆ ಯಾರಿಗೆ ಸಿಗ್ಬೋದು ಬ್ರೋ?
ರಘು ಅವ್ರಿಗೆ ಬರ್ಬೋದು ಬ್ರೋ, ಏನಕ್ಕಂದ್ರೆ ಅವ್ರದ್ದು ಮಗು ಅಂತ ಮನ್ಸು. ರಘು ಅವರು ಬರ್ಬೋದು, ಏಕಂದ್ರೆ ಅವ್ರಿಗೆ ಮಗುನಂತ ಮನ್ಸು. ಏಂತಿಕೆ ಅಂದ್ರೆ ಅವ್ರ ಮನೆಗ್ ಬಂದಾಗ ಸ್ಟಾರ್ಟಿಂಗ್ ಮಾತಾಡ್ತಾ ಇಲ್ಲ ಮಾತಾಡ್ತಾ ಇಲ್ಲ ಅಂತ ಇದ್ರು, ಒಂದ್ಸಲ ಗರ್ಜಿಸಿದೆ ಕ್ಯಾಪ್ಟನ್ನೇ ಆಗೋದ್ರು. ಈ ಸಲನು ಮೊನ್ನೆ ಆಡಿದ ಆಟ ಅವ್ರು ತೋರ್ಸೋ ಎಂಟರ್ಟೈನ್ಮೆಂಟೇ ಸಕ್ಕದಾಗೈತೆ ಬ್ರೋ. ಅವ್ರದ್ದು ಗಿಲ್ಲಿದು ಕಾಂಬಿನೇಷನ್ ಒಂದ್ ಕಡೆ ಒಂಥರ ದೊಡ್ಡಣ್ಣ ಮತ್ತೆ ಸಾಧು ಕೋಕಿಲ ಆ ತರ ಗಿಲ್ಲಿ ಅವ್ರದ್ದು, ಅವ್ರಿಬ್ರು ಸಕ್ Tom and Jerry entertainment ಸಕ್ಕದಾಗೈತೆ.
Tom and Jerry. ಹೌದು.
ಈ ವಾರ ಅವರು ಬಾಲ್ ಗೇಮಲ್ಲಿ ಗೆದ್ದಿದ್ ನೋಡಿದ್ರೆ ಒಂದೇ ಫ್ಲೋ ಅಲ್ಲಿ ಎತ್ತಾಕ್ಬಿಟ್ರು ಇಬ್ರುನುವೆ. ಆ ಆಟದ್ದು ಹುಮ್ಮಸ್ ನೋಡಿದ್ರೆ ಈ ವಾರ ಕಿಚ್ಚನ್ ಚಪ್ಪಾಳೆ ಅವ್ರಿಗೆ ಸಿಕ್ಬೋದು.
ಓಕೆ ಬ್ರೋ, ಧ್ರುವಂತು ಮತ್ತೆ ರಕ್ಷಿತಾ ಇಬ್ರು ಒಂದೇ ಊರು ಅಂತವ್ರಲ್ಲ, ರಕ್ಷಿತಾ ಇವ್ರು ಹೇಳ್ತಾರೆ, ಧ್ರುವಂತು ಇವರು ಮುಕ್ಕೋಡ ಹಾಕೊಂಡಿರ್ತಾಳೆ, ಗುಟ್ಟುಂಟ ಅಂತ ಎಲ್ಲ ನಾರ್ಮಲ್ ಆಗಿ ಮಾತಾಡ್ತಾಳೆ, ವೀಕೆಂಡಿಗೆ ಮಾತ್ರ ಆ, ಆ ಅಂತ ಇರ್ತಾಳೆ. ಅದ್ರ ಬಗ್ಗೆ ನೀವು ಏನಂತ ಹೇಳಕ್ ಇಷ್ಟಪಡ್ತೀರಾ? ಯಾಕಂದ್ರೆ ಇಬ್ರು ಒಂದೇ ಊರಾಗಿ ಇಬ್ರು ಸಪೋರ್ಟ್ ಮಾಡ್ತಿಲ್ಲ ಅವ್ರಿಗೆ ನೀಟಾಗಿ, ಒಂದು ಆಪ್ ಅವ್ರ ಆಪೋಸಿಟ್ ಆಗಿ ಮಾತಾಡ್ತಾವ್ರೆ ಆದಷ್ಟು ಈ ವಾರದಲ್ಲಿ ನೋಡ್ದಂಗೆ, ಏನಂತ ಹೇಳ್ತೀರಾ?
ಬ್ರೋ ಇವಾಗ ಧ್ರುವಂತು ರಕ್ಷಿತಾ ಅವರು ಒಂದೇ ಊರವರು ಅಂತ ಕೇಳಿದ್ದೆ, ತುಂಬಾ ಖುಷಿ ಆಯ್ತು. ಏನಕ್ಕಂದ್ರೆ ಅವ್ರು ಬಂದಿರೋದು ಮಂಗಳೂರಿಂದ.
ಹೌದು.
ಅದೇ ಮಂಗಳೂರಿಂದ ಒಂದು ಸಿನಿಮಾ ರಿಷಬ್ ಶೆಟ್ಟಿ ಅವರು ಕಾಂತಾರ ಅಂತ ಮಾಡಿ ಮಂಗಳೂರವ್ರು ಅಂದ್ರೇನೆ ಒಂದು ಗೌರವ ಕೊಡೋ ತರ ಮಾಡಿದ್ದಾರೆ. ಓಕೆನಾ? ಅವ್ರ ಭಾಷೆನ ಅವರೇ ಆಡ್ಕೊಳ್ಳೋದು ಎಷ್ಟು ಚೆನ್ನಾಗೈತೆ, ಅದು ಇವರೆಲ್ಲ ಸೇರ್ಕೊಂಡು ಒಂದು ರಕ್ಷಿತನ ಟಾರ್ಗೆಟ್ ಮಾಡೋದು ಎಷ್ಟು ಚೆನ್ನಾಗಿದೆ.
ಅಲ್ವಾ? ನಿಮ್ಮೂರ್ ಗೌರವ ಅಲ್ಲಿದೆ, ಓಕೆನಾ? ನೀವು ಈ ತರ ತೋರ್ಸೋದು ತಪ್ಪು ತಪ್ಪು ಅಂತ ನಾನು ಹೇಳ್ತೀನಿ ಅಲ್ವಾ? ಇವಾಗ ನೀವೆಲ್ಲ ಸೇರ್ಕೊಂಡು ಒಂದ್ ಹುಡ್ಗಿನ ಟಾರ್ಗೆಟ್ ಮಾಡಿ ಅವ್ರು ನಿಮ್ ನಿಮ್ ಭಾಷೆ ನೀವೇ ಅವಮಾನ ಮಾಡ್ತೀರಾ ಅಂದ್ರೆ, ಅವ್ರು ಕರೆಕ್ಟಾಗಿ ಮಾತಾಡ್ತಿಲ್ಲ ಅಂದ್ರೆ, ಸುದೀಪ್ ಅವರೇ ಹೇಳ್ಬಿಟ್ರು ಅವ್ರು ಮಾತಾಡ್ತಿರೋದು ನನ್ಗೆ ಅರ್ಥ ಆಗ್ತೈತೆ, ಆಡಿಯನ್ಸ್ಗೆ ಅರ್ಥ ಆಗ್ತೈತೆ ಅಂತ. ಅದೇ ಸಾಕಲ್ವಾ? ಹಾ, ಮದ್ ಮಧ್ಯದಲ್ಲಿ ಭಾಷೆಗಳನ್ನ ತರಬೇಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಎಲ್ಲಾ ಭಾಷೆಗೂ ಗೌರವ ಕೊಡ್ಬೇಕು, ಓಕೆನಾ?
ಓಕೆ ಬ್ರೋ, ಈ ವಾರದ ವೀಕೆಂಡ್ ಈ ಈ ವಾರದ ಬಿಗ್ ಬಾಸ್ ಏನೇನಂತ ನಿಮ್ಮಿಂದ ಅಭಿಪ್ರಾಯ ಕೇಳೋದಕ್ಕೆ thank you. Next ವಾರ ಮತ್ತೆ ಸಿಗೋಣ.
Thank you,
Thank you.
thank you.